ಪ್ರತಿ ಐಪಿಎಲ್ನಲ್ಲಿ ಆರ್‌ಸಿಬಿ ಅಭಿಮಾನಿಗಳಿಗೆ ಒಂದೇ ಕೆಲಸ, ಪ್ಲೇ ಆಫ್ ಲೆಕ್ಕಾಚಾರ ಹಾಕೋದು. ಹೌದು, ರೆಡ್ ಆರ್ಮಿ ಪಡೆ ನೇರವಾಗಿ ಪ್ಲೇ ಆಫ್ಗೆ ಹೋಗಿದ್ದೇ ಇಲ್ಲ. ಕೊನೆ ಕ್ಷಣಗಳಲ್ಲಿ ನಾಕೌಟ್ ಹಂತಕ್ಕೇರಿದೆ. ಇದರ ಜೊತೆಗೆ ಅವರು ಸೋಲಲಿ, ಇವರು ಸೋಲಲಿ, ಹೀಗೆ ಲೆಕ್ಕಾಚಾರ ಹಾಕೋದು ಕಾಯಕವಾಗಿ ಬಿಟ್ಟಿದೆ. ಈ ಸಲವೂ ಅಷ್ಟೇ. ಆರಂಭದಲ್ಲಿ ಎಂಟರಲ್ಲಿ ಏಳು ಪಂದ್ಯ ಸೋತಿದ್ದ ಆರ್‌ಸಿಬಿ ಪ್ಲೇ ಆಫ್ ರೇಸ್ನಿಂದ ಬಹುತೇಕವಾಗಿ ಹೊರಬಿದ್ದಿತ್ತು. ಆದರೆ ಸತತ ಐದು ಮ್ಯಾಚ್ ಗೆದ್ದ ಮೇಲೆ ಮತ್ತೆ ಪ್ಲೇ ಆಫ್ ಆಸೆ ಚಿಗುರಿದೆ. ಈಗ ಲೆಕ್ಕಾಚಾರ ಶುರುವಾಗಿದೆ. ಅದರಲ್ಲಿ ಮೊದಲನೆಯದು ಕಂಪ್ಲೀಟ್ ಆಗಿದೆ. ಕಾರಣ, ಲಕ್ನೋ ಡೆಲ್ಲಿ ವಿರುದ್ಧ ಸೋತಿದೆ. ಈಗ ಇರೋದು ಅದು ಒಂದೇ, ಅದು ಹದಿನೆಂಟು. ಈ ಹದಿನೆಂಟು ಆರ್ ಸಿ ಬಿ ಕೈ ಹಿಡಿಯಲೇಬೇಕು. ಹೌದು, ಈಗ ಆರ್ ಸಿ ಬಿಗೆ ಕೂತ್ರು ನಿಂತ್ರು ಹದಿನೆಂಟರ ಜಪವಾಗಿ ಬಿಟ್ಟಿದೆ. ಈ ಹದಿನೆಂಟರ ಗುಟ್ಟು ರಟ್ಟು ಮಾಡಿದ್ರೆ ರೆಡ್ ಆರ್ಮಿ ಪಡೆ ಈಸಿಯಾಗಿ ಪ್ಲೇ ಆಫ್ಗೆ ಹೋಗಲಿದೆ. ನಂಬರ್ ಏಯ್ಟೀನ್ ರೆಡ್ ಆರ್ಮಿ ಪಡೆಯ ಕೈ ಹಿಡಿಯಬೇಕಿದೆ. ಈ ಹದಿನೆಂಟು ಏನಾದರೂ ಕೈ ಕೊಟ್ರೆ ಆರ್ ಸಿ ಬಿಯ ಪ್ಲೇ ಆಫ್ ಕನಸು ನುಚ್ಚು ನೂರಾಗಲಿದೆ. ಅಷ್ಟಕ್ಕೂ ಈ ನಂಬರ್ ಹದಿನೆಂಟು ಏನ್ ಗೊತ್ತಾ? ಆರ್ ಸಿ ಬಿ ತಂಡ ತನ್ನ ಕೊನೆಯ ಲೀಗ್ ಪಂದ್ಯವನ್ನ ಸಿಎಸ್ಕೆ ವಿರುದ್ಧ ಆಡಲಿದೆ. ಈ ಪಂದ್ಯ ಮೇ ಹದಿನೆಂಟರಂದು ಬೆಂಗಳೂರಿನಲ್ಲಿ ನಡೆಯಲಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುವ ಈ ಮ್ಯಾಚ್ ಅನ್ನ ರೆಡ್ ಆರ್ಮಿ ಪಡೆ ಗೆಲ್ಲಲೇಬೇಕು. ಈ ಪಂದ್ಯ ಗೆದ್ರೆ ಪ್ಲೇ ಆಫ್ಗೆ ಎಂಟ್ರಿ ಸಿಗಲಿದೆ. ಮೇ ಹದಿನೆಂಟು ಆರ್ಸಿಬಿ ಪಾಲಿಗೆ ಮಹತ್ವದ ದಿನ. ಮೇ ಹದಿನೆಂಟರಂದು ನಡೆಯುವ ಸಿಎಸ್ಕೆ ವಿರುದ್ಧದ ಪಂದ್ಯವನ್ನ ಆರ್ಸಿಬಿ ಗೆದ್ರೆ ಸಾಕಾಗೋದಿಲ್ಲ, ಭಾರಿ ಅಂತರದಿಂದ ಗೆಲುವು ಸಾಧಿಸಬೇಕು. ಯಾಕಂದ್ರೆ ಸಿಎಸ್ಕೆ ಬಳಿ ಆಗ್ಲೇ ಹದಿನಾಲ್ಕು ಪಾಯಿಂಟ್ ಇವೆ. ರನ್ ರೇಟ್ ಆರ್ಸಿಬಿಗಿಂತ ಚೆನ್ನಾಗಿದೆ. ಸಿಎಸ್ಕೆ ವಿರುದ್ಧ ಆರ್ಸಿಬಿ ಗೆದ್ರೆ ಆಗ ರೆಡ್ ಆರ್ಮಿ ಪಡೆಯ ಪಾಯಿಂಟ್ ಸಹ ಹದಿನಾಲ್ಕು ಆಗಲಿದೆ. ಹಾಗಾಗಿ ಸಿಎಸ್ಕೆ ವಿರುದ್ಧ ಆರ್ಸಿಬಿ ತಂಡ ಮೊದಲು ಬ್ಯಾಟಿಂಗ್ ಮಾಡಿದ್ರೆ ಕನಿಷ್ಠ ಹದಿನೆಂಟು ರನ್ ಅಂತರದಿಂದ ಗೆಲ್ಲಬೇಕು. ಆರ್ಸಿಬಿ ಚೇಸ್ ಮಾಡಿ ಗೆದ್ರೆ ಹದಿನೆಂಟು ಓವರ್ ಒಳಗೆ ಚೇಸ್ ಮಾಡಿ ಗೆಲ್ಲಬೇಕು. ಆಗ ಸಿಎಸ್ಕೆಗಿಂತ ಆರ್ಸಿಬಿ ರನ್ ರೇಟ್ ಜಾಸ್ತಿ ಆಗಲಿದೆ. ಆಗ ರೆಡ್ ಆರ್ಮಿ ಪಡೆ ಈಸಿಯಾಗಿ ಪ್ಲೇ ಆಫ್ಗೆ ಎಂಟ್ರಿ ಪಡೆಯಬಹುದು. ಇನ್ನು ಜೆರ್ಸಿ ನಂಬರ್ ಏಯ್ಟೀನ್ ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಅದು ವಿರಾಟ್ ಕೊಹ್ಲಿಯ ಜೆರ್ಸಿ ಅನ್ನೋದು. ಈ ಸೀಸನ್ ನಲ್ಲಿ ಐಪಿಎಲ್ ನಲ್ಲಿ ಕಿಂಗ್ ಕೊಹ್ಲಿ ರನ್ ಹೊಳೆಯನ್ನೇ ಹರಿಸ್ತಿದ್ದಾರೆ. ಹದಿಮೂರು ಪಂದ್ಯಗಳಿಂದ ಆರ್ನೂರ ಅರವತ್ತ ಒಂದು ರನ್ ಹೊಡೆದು ಆರೆಂಜ್ ಕ್ಯಾಪ್ ಇಟ್ಕೊಂಡಿದ್ದಾರೆ. ನೂರ ಐವತ್ತ ಐದರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಮಾಡಿ ಒಂದು ಶತಕ, ಐದು ಅರ್ಧಶತಕ ಬಾರಿಸಿದ್ದಾರೆ. ಹದಿಮೂರು ಪಂದ್ಯದಂತೆ ಹದಿನಾಲ್ಕನೇ ಪಂದ್ಯದಲ್ಲೂ ಕೂಡ ವಿರಾಟ್ ವಿರಾಟ ರೂಪ ಪ್ರದರ್ಶನ ಮಾಡಿದ್ರೆ ಪಂದ್ಯ ನಮ್ಮದು ಮಾತ್ರ ಆಗಲ್ಲ, ಪ್ಲೇ ಆಫ್ ಸಹ ನಮ್ಮದಾಗ್ಲಿದೆ. ಹಾಗಾಗಿ jersey number eighteen C S K ವಿರುದ್ಧ ಆರ್ಭಟಿಸಲಿ ಅಂತ ಫ್ಯಾನ್ಸ್ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಸಿಎಸ್ಕೆ ಪಂದ್ಯದಲ್ಲಿ number eighteen R C B ಕೈ ಹಿಡಿಯಬೇಕಿದೆ. ಇದೆಲ್ಲ ಕೈ ಹಿಡಿದ್ರು ವರುಣ ಮಾತ್ರ ಕೈ ಹಿಡಿಯೋದು ಡೌಟ್. ಹೌದು, ಆರ್ಸಿಬಿ ಮತ್ತು ಚೆನ್ನೈ ನಡುವಿನ ಮ್ಯಾಚ್ ನಡೆಯೋದು ಅನುಮಾನ. ಕಾರಣ, ಶನಿವಾರ ಬೆಂಗಳೂರಿನಲ್ಲಿ ಭಾರಿ ಮಳೆಯಾಗುವ ಮುನ್ಸೂಚನೆ ಸಿಕ್ಕಿದೆ. ಈ ಮುನ್ಸೂಚನೆ ಕೊಟ್ಟಿರುವ ಹವಾಮಾನ ಇಲಾಖೆ ಶನಿವಾರ ಶೇಕಡ ಎಂಬತ್ತರಷ್ಟು ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿದೆ. ಅಲ್ಲಿಗೆ ಬಹುತೇಕವಾಗಿ ಅಂದು ಮಳೆ ಬಂದೇ ಬರುತ್ತೆ. ಒಂದು ವೇಳೆ ಮಳೆ ಬಂದು ಪಂದ್ಯ ರದ್ದಾದರೆ ಆರ್‌ಸಿಬಿ ಅಭಿಮಾನಿಗಳ ಕನಸು ಮಳೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಲಿದೆ. ಹೀಗಾಗಿ ಅಭಿಮಾನಿಗಳು ಈ ಹದಿನೆಂಟರ ಜೊತೆ ಮಳೆರಾಯನಿಗೂ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಿಮ್ ಪ್ರಕಾರ ಬೆಂಗಳೂರಿನ ಮ್ಯಾಚ್ಗೆ ಮಳೆ ಬರುತ್ತಾ? ಕಾಮೆಂಟ್ ಮಾಡಿ.